ಇವತ್ತು ಭಾರತೀಯ ಜನತಾ ಪಕ್ಷ ಸೋಲೊಪ್ಪಿಕೊಂಡಿದೆ. ಇವತ್ತು ಮೋದಿ ಹವಾ ಇಲ್ಲಿ ಕಾಣಿಸ್ತಾ ಇಲ್ಲ. karnataka ರಾಜ್ಯದಲ್ಲಿ ಕೂಡ ಇಪ್ಪತ್ತರಿಂದ ಇಪ್ಪತ್ನಾಲ್ಕರಷ್ಟು ಕ್ಷೇತ್ರಗಳಲ್ಲಿ ಖಂಡಿತ ಕಾಂಗ್ರೆಸ್ ಪಕ್ಷ ಜಯಗಳಿಸ್ತದೆ. ಮೋದಿ ಹವಾ ಹೊರಟೋಗಿದೆ. ಈಗ ಇರುವುದು ಕೇವಲ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಹವಾ, ಸಿದ್ದರಾಮಯ್ಯನವರ ಹವಾ ಬಿಟ್ಟರೆ karnataka ರಾಜ್ಯದಲ್ಲಿ ಮೋದಿ ಹವಾ ಇಲ್ಲ. ನಮ್ಮ ಗ್ಯಾರಂಟಿಗಳು ಕೂಡ ಇವತ್ತು ಪ್ರತಿ ಮನೆಗೆ ತಲುಪಿದೆ. ಶೇಕಡ ತೊಂಬತ್ತೊಂಬತ್ತಕ್ಕೂ ಹೆಚ್ಚು ಭಾಗ ಈ ಗ್ಯಾರಂಟಿಗಳು ಪ್ರತಿಯೊಬ್ಬರಿಗೂ ತಲುಪದಿರುವುದರಿಂದ ತಲುಪಿರುವುದರಿಂದ ಜನರು ಕೂಡ ಬಹಳಷ್ಟು ಸಂತುಷ್ಟರಾಗಿದ್ದಾರೆ, ವಿಶೇಷವಾಗಿ ಮಹಿಳೆಯರು. ಅದು ಶಕ್ತಿ ಕಾರ್ಯಕ್ರಮ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಯುವ ನಿಧಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳು ಕೂಡ ಇವತ್ತು ಹೆಚ್ಚಾಗಿ ಮಹಿಳೆಯರನ್ನೇ ತಲುಪುವಂತಹದ್ದು ಮತ್ತು ಆಕರ್ಷಿಸುವಂತಹದ್ದರಿಂದ ಮಹಿಳೆಯರೆಲ್ಲ ಬಹಳಷ್ಟು ಸಂತುಷ್ಟರಾಗಿದ್ದಾರೆ. ಅವರು ಈ ಗ್ಯಾರಂಟಿಗಳನ್ನು ತುಂಬು ಮನಸ್ಸಿನಿಂದ ಸ್ವಾಗತಿಸಿದ್ದಾರೆ. ಆದರೆ ಹೋಗುವಾಗ ಸ್ವಲ್ಪ ಅವರು ಬೇಸರ ವ್ಯಕ್ತಪಡಿಸ್ತಿದ್ರು, ಏನು ಮಾಡಿದ್ರಿ ಕಾಂಗ್ರೆಸ್ನವರು ಏನು ಮಾಡಿದ್ರು ಅಂತ ಕೇಳುವಂಥ ಒಂದು ಅಭ್ಯಾಸ ಇತ್ತು. ಅರವತ್ತು ವರ್ಷದಲ್ಲಿ ಏನು ಮಾಡಿದ್ರಿ ಅಂತ. ಬಹುಶಃ ಇವತ್ತು ಯಾರು ಕೂಡ ಆ ಬಗ್ಗೆ ಮಾತನಾಡ್ತಿಲ್ಲ. ಕಾಂಗ್ರೆಸ್ ಏನು ಮಾಡಿದೆ ಅನ್ನೋದು ಅವರಿಗೆ ಗೊತ್ತಾಗಿದೆ. ನಾವು ಕಾರ್ಯದಲ್ಲಿ ಮಾಡಿ ತೋರಿಸಿದ್ದೇವೆ. ಆದ್ದರಿಂದ ಈ ಕಾರ್ಯಕ್ರಮಗಳು ಯಾರಿಗೆ ತಲುಪಲಿಲ್ವೋ ಅವರಿಗೆ ಕೂಡ ತಲುಪಿಸುವಂತಹ ಒಂದು ವ್ಯವಸ್ಥೆಗೋಸ್ಕರ ನಾವು ಅವರಿಂದ ಫೀಡ್ಬ್ಯಾಕ್ ತೆಗೆದುಕೊಂಡಿದ್ದೇವೆ. ಅದನ್ನು ಕೂಡ ನಾವು ಮಾಡ್ತೇವೆ ಅನ್ನುವಂಥ ಭರವಸೆ ಅವರಿಗೆ ಮೂಡಿದೆ. ಯಾಕೆ ಮಾಡಲಿಲ್ಲ, ನಮಗೆ ಸಿಗಲಿಲ್ಲ ಅನ್ನುವಂಥದ್ದರ ಬಗ್ಗೆ ಅವರದ್ದು ಚರ್ಚೆ ಇಲ್ಲ. ಅದರ ಬಗ್ಗೆ ಅವ್ರು ನಮ್ಮ ಹತ್ರ ಮನವಿ ಮಾಡ್ತಾ ಇದ್ದಾರೆ, ನಮಗೆ ಬರಲಿಲ್ಲ, ಯಾಕೆ ಬರಲಿಲ್ಲ, ಅದನ್ನು ಮಾಡಿ ಕೊಡಬೇಕು ಅನ್ನುವಂಥ ಮನವಿ ಬಿಟ್ಟರೆ ಯಾವುದೇ ಚರ್ಚೆ ಅವರಲ್ಲಿ ಇಲ್ಲ. ಆದ್ದರಿಂದ ಶೇಕಡ ನೂರರಷ್ಟು ನಮ್ಮ ಈ ಭಾಗ್ಯಗಳು, ಈ ನಮ್ಮ ಗ್ಯಾರಂಟಿಗಳು ಜನರಿಗೆ ತಲುಪಿದೆ. ಸಂಪೂರ್ಣವಾಗಿ ಮತದಾರರು, ವಿಶೇಷವಾಗಿ ಮಹಿಳೆಯರು ನಮ್ಮ ಪಕ್ಷದ ಕೈ ಹಿಡಿತಾರೆ ಅನ್ನುವಂಥ ಭರವಸೆ ನಮ್ಮ ಮೇಲಿದೆ. ಈ ಚುನಾವಣೆ ಇವತ್ತು ಒಂದು ಬಹಳಷ್ಟು ಪ್ರಾಮುಖ್ಯವಾದ ಚುನಾವಣೆ. ಯಾಕೆಂದರೆ ಈ ದೇಶದಲ್ಲಿ ಇನ್ನು ಐದು ವರ್ಷ ಯಾವ ಸರ್ಕಾರ ಇರಬೇಕು, ಯಾವ ಸರ್ಕಾರ ಆಡಳಿತ ಮಾಡಿದರೆ ಈ ದೇಶದ ಸುಭದ್ರತೆ, ಈ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡ್ಬೋದು, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬಹುದು, ದೇಶದ ಪ್ರಗತಿ ಆಗ್ಬೋದು ಅನ್ನುವಂಥ ಒಂದು ಚರ್ಚೆಯೊಂದಿಗೆ ನಡೆಯುವಂಥ ಚುನಾವಣೆ. ಜನರು ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ I N D A India ಒಕ್ಕೂಟ ಒಕ್ಕೂಟವನ್ನು ಗೆಲ್ಲಿಸಬೇಕು ಅನ್ನುವಂಥ ಸೂಚನೆ ಇವತ್ತು ಬರ್ತಾ ಇದೆ. ಪ್ರಥಮ ಹಂತದ ಚುನಾವಣೆಯಲ್ಲಿ ಕೂಡ ಇಂಡಿಯಾ ಒಕ್ಕೂಟ ಎನ್ ಡಿ ಎಗಿಂತ ಮುಂದಿದೆ ಅನ್ನುವಂಥ ವರದಿ ಕೂಡ ನಮಗೆ ಬರ್ತಾ ಇದೆ. ಆದ್ದರಿಂದ ದೇಶದಲ್ಲಿ ನಾವು ಖಂಡಿತ ಈ ಸಲ ಈ ಚುನಾವಣೆಯಲ್ಲಿ ಗೆದ್ದು ಬರ್ತೇವೆ. karnataka ರಾಜ್ಯದಲ್ಲಿ ಕೂಡ ಇಪ್ಪತ್ತರಿಂದ ಇಪ್ಪತ್ನಾಲ್ಕರಷ್ಟು ಕ್ಷೇತ್ರಗಳಲ್ಲಿ ಖಂಡಿತ ಕಾಂಗ್ರೆಸ್ ಪಕ್ಷ ಜಯಗಳಿಸ್ತದೆ. ದೇಶದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಬರ್ತದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷ ಸೋಲೊಪ್ಪಿಕೊಂಡಿದೆ.
ಅವರಿಗೆ ಮೋದಿ ಹವಾ ಅಂತ ಹೇಳ್ತಾ ಇದ್ರು. ಇವತ್ತು ಮೋದಿ ಹವಾ ಇಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಲಿ ಕೂಡ ಮೋದಿಯ ಹವಾ ಇವತ್ತು ಇಲ್ಲಿ ಕಾಣಿಸ್ತಾ ಇಲ್ಲ. ಬಹುಶಃ ಮೋದಿಯವರು ಪ್ರಥಮ ಬಾರಿಗೆ ಮಂಗಳೂರಿಗೆ ಬಂದಂಥ ಸಂದರ್ಭ ತಾವೆಲ್ಲ ನೋಡಿರ್ತೀರಿ. ಏರ್ಪೋರ್ಟ್ನಿಂದ ನೆಹರು ಮೈದಾನದವರೆಗೆ ಅವರು ರ್ಯಾಲಿಯನ್ನು, ರೋಡ್ ಶೋವನ್ನು ಮಾಡಿದರು. ಲಕ್ಷಾಂತರ ಜನ ಎರಡೂ ಕಡೆಯಲ್ಲಿ ನಿಂತುಕೊಂಡು ಅವರನ್ನು ಸ್ವಾಗತಿಸಿದಂಥ ಚಿತ್ರಣವನ್ನು ನಾವು ನೋಡಿದ್ದೇವೆ. ಇವತ್ತು ಮೊನ್ನೆ ಪ್ರಧಾನಿಯವರು ಮಂಗಳೂರಿಗೆ ಬಂದಿದ್ದರು. ಮಂಗಳೂರಿಗೆ ಬಂದಂಥ ಸಂದರ್ಭ ಕೇವಲ ಲಾಲ್ಬಾಗ್ನಿಂದ ನವಭಾರತ ಸರ್ಕಲ್ವರೆಗೆ ಹೆಚ್ಚು ಕಮ್ಮಿ ಒಂದು ಕಿಲೋಮೀಟರ್. ಇಷ್ಟು ಪಾದಯಾತ್ರೆಗೆ ಒಂದು ಹತ್ತಿಪ್ಪತ್ತೈದು ಸಾವಿರ ಜನರನ್ನು ಸೇರಿಸಲಿಕ್ಕೆ ಅವರಿಗೆ ಕಷ್ಟ ಆಯಿತು. ಲಕ್ಷಾಂತರ ಜನ ಮೋದಿಯವರ ಹೆಸರಲ್ಲಿ ಬರ್ತಾ ಇದ್ರು. ಇವತ್ತು ಉಡುಪಿ, ಕಾಸರಗೋಡು, mangaluru ಜಿಲ್ಲೆ, ಚಿಕ್ಕಮಗಳೂರು ಎಲ್ಲ ಜಿಲ್ಲೆಗಳಿಂದ ಕೂಡ ಪ್ರೆಷರೈಸ್ ಮಾಡಿ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಮಾಡಲಿಕ್ಕೆ ಅವರಿಗೆ ಕಷ್ಟ ಆಗಿದೆ. ಕಾರ್ಯಕರ್ತರು ಕಾರ್ಯಕರ್ತರು ವಾಲಂಟಿಯರ್ ಆಗಿ ಬರ್ತಾ ಇಲ್ಲ ಇವತ್ತು ಅವ್ರ ಜೊತೆ. ಆದ್ರಿಂದ ಗೊತ್ತಾಗ್ತದೆ ಮೋದಿ ಹವಾ ಈ ದೇಶದಲ್ಲಿ ಅಥವಾ ಮಂಗಳೂರಿನಲ್ಲಿ ಇಲ್ಲ, ಮೋದಿ ಹವಾ ಹೊರಟೋಗಿದೆ. ಈಗ ಇರುವುದು ಕೇವಲ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಹವಾ, ಸಿದ್ದರಾಮಯ್ಯನವರ ಹವಾ ಬಿಟ್ರೆ karnataka ರಾಜ್ಯದಲ್ಲಿ ಮೋದಿ ಹವಾ ಇಲ್ಲ. ಇವತ್ತವರು ಸಂಪೂರ್ಣವಾಗಿ ಸೋಲೊಪ್ಪಿಕೊಂಡಾಗಿದೆ. ಯಾಕೆಂದ್ರೆ ಐದು ಜನ ಅವರ ಶಾಸಕರುಗಳೆಲ್ಲ ನಿರಾಸಕ್ತಿ, ಕಾರ್ಯಕರ್ತರಿಗೂ ನಿರಾಸಕ್ತಿ. ಕೊನೆಗೆ ಅವರಿಗೆ ಹೆದರಿಕೆ ಶುರುವಾಗಿ ಮೋದಿಯವರನ್ನೇ ಕರೆತರುವಂತಹ ವ್ಯವಸ್ಥೆಯನ್ನು ಮಾಡಿದರು. ಅವರು ಕೂಡ ಇಲ್ಲಿ ಒಂದು ಸರಿಯಾಗಿ ಮನಪೂರ್ವಕವಾಗಿ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಪ್ಪಲಿಲ್ಲ. ಕೇವಲ ಒಂದು ಕಿಲೋಮೀಟರ್ನ ರೋಡ್ ಶೋ ಮಾಡಿ ಜಿಲ್ಲೆಯಲ್ಲಿ ಬಂದು ಹೋದಂತೆ ಅವರು ತೋರಿಸಿದ್ದಾರೆ ಹೊರತು ಬೇರೆ ಏನು ಇಲ್ಲಿ ಆಗಲಿಲ್ಲ. ಇವತ್ತು ಮೋದಿಯವರು ಕೂಡ ಒಂದು ರೀತಿ ಡೆಸ್ಪರೇಟ್ ಅವರದ್ದು ಸ್ಪೀಚ್ ಅಂತ ಹೇಳ್ಬೋದು. ನಾವು ರಾಜಸ್ಥಾನದಲ್ಲಿ ಎಲ್ಲ ಕೆಲವು ಕಡೆ ಮಾತನಾಡ್ತಾರೆ, ಪ್ರಧಾನಮಂತ್ರಿಯಾಗಿ ಅವ್ರು ಏನು ಮಾತಾಡ್ತಾರೆ ಅಂತೇಳಿ ನಮಗೆ ಅದನ್ನು ಪ್ರಧಾನಿಯ ತೂಕದಲ್ಲಿ ಅವರು ಮಾಡ್ತಾ ಮಾತಾಡ್ತಾ ಇಲ್ಲ ಅನ್ನೋದು ನಮಗೆ ಗೋಚರಕ್ಕೆ ಬರ್ತಾ ಇದೆ. ಪ್ರಧಾನಮಂತ್ರಿಯವರಂದ್ರೆ ಒಂದು ಲೆವೆಲ್ ಇದೆ, ಅವರು ಜನಸಾಮಾನ್ಯರು ಮಾತನಾಡಿದಂತೆ ಪ್ರಧಾನಿ ಮಾತನಾಡುವಾಗಿಲ್ಲ. ಇವತ್ತು ಮಂಗಳಸೂತ್ರದ ಬಗ್ಗೆ ಮಾತನಾಡ್ತಾರೆ, ಮುಸ್ಲಿಮರಿಗೆ ಏನು ಎಲ್ಲ ಹಂಚುತ್ತಾರೆ ಅಂತ ಹೇಳ್ತಾರೆ, ರಿಸರ್ವೇಷನನ್ನು ಎಸ್ ಸಿ ಅದನ್ನ ತೆಗೆದು ಮುಸ್ಲಿಮರಿಗೆ ಕೊಡ್ತಾರೆ ಅಂತ ಹೇಳ್ತಾರೆ. ಅದೆಲ್ಲ ಹೇಗೆ ಸಾಧ್ಯ? ಅದನ್ನು ಅವರು ಪ್ರಧಾನಮಂತ್ರಿ ಆದವರು ಆ ಥರ ಯಾರ ಹತ್ರ ಆದರೂ ಹೇಳಿಸ್ಬೋದು, ಅವರದ್ದು ಅವರು ಹೇಳುವಂಥ ಮಾತುಗಳಲ್ಲ ಅದು. ಯಾಕೆಂದರೆ ಅಂಥದ್ದಕ್ಕೆ ಬೇಕಾದರೆ ಅವರು ದಾಖಲೆ ಬೇಕು, ಎಲ್ಲಿ ನಾವು ಆ ರಿಸರ್ವೇಷನನ್ನು ಚೇಂಜ್ ಮಾಡ್ತಿದ್ದೇವೆ ಅಂತ ಅವ್ರದ್ದು ಊಹನೆ ಬಿಟ್ಟರೆ ಮಾಡ್ತಾರೆ ಅಂತ ಹೇಳಿದ್ದವರು ಮಾಡ್ತಾರೆ ಅಂತ ಹೇಳಿಲ್ಲ. ಕಾಂಗ್ರೆಸ್ ಬಂದರೆ ಹಾಗೆ ಆಗ್ತದೆ ಅಂತ ಅವ್ರದ್ದು ಊಹನೆ, ಅಂತ ಊಹನೆ ಏನಿಲ್ಲ. ಕಾಂಗ್ರೆಸ್ ಪಕ್ಷ ಅಂಥದ್ದನ್ನು ಯಾವುದು ಮಾಡೋದಿಲ್ಲ. ಇವತ್ತು ಮಂಗಳಸೂತ್ರ ಕೂಡ ಅವರಿಗೆ ಇವತ್ತು ನೆನಪಾಗಿದೆ, ಪರವಾಗಿಲ್ಲ. ಈ ಮಣಿಪುರದಲ್ಲೆಲ್ಲ ಈ ಪರಿಸ್ಥಿತಿ ಆಗ್ತಾ ಇದೆ, ಎಷ್ಟೋ ಜನರನ್ನ ಕೊಂದು ಅವರನ್ನು ಜನಾಂಗೀಯ ಗಲಾಟೆ ಆಗ್ತಾ ಇರುವಂಥ ಸಂದರ್ಭ ಒಂದು ದಿವಸ ಕೂಡ ಅವರಲ್ಲಿ ಭೇಟಿ ಕೊಡಲಿಲ್ಲ, ಪಾರ್ಲಿಮೆಂಟ್ನಲ್ಲಿ ಮಾತನಾಡಲಿಲ್ಲ, ಅದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಆಗ ಅವರಿಗೆ ಆ ಸತ್ತವರ ಹೆಂಡತಿಯರ ಮಂಗಳಸೂತ್ರದ ಬಗ್ಗೆ ಅವರಿಗೆಲ್ಲ ನೆನಪಾಗಲಿಲ್ಲ. ಅದೊಂದು ಪವಿತ್ರವಾದ ಮಂಗಳಸೂತ್ರ ಅಂದರೆ ನಮ್ಮ ದೇಶದ ಒಂದು ಪವಿತ್ರ, ಅದಕ್ಕೆ ಇದ್ದಷ್ಟು ಪವಿತ್ರತೆ ಯಾವುದಕ್ಕಿಲ್ಲ. ಅದನ್ನು ಅವರು ಅಂಥದ್ದನ್ನೆಲ್ಲ ಎಳೆದು ತರಬಾರ್ದು ಪ್ರಧಾನಮಂತ್ರಿ ಅವರು ಅಂತ ನನ್ನ ಆಶಯ.